ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪುಷ್ಪ. ಸ್ನೇಹಿತರೆ, ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಕೆಲವೊಮ್ಮೆ ನಾವು ಜೀವನದಲ್ಲಿ ನಮ್ಮ ಲೈಫಲ್ಲಿ ಮಾತ್ರ ಪ್ರಾಬ್ಲಮ್ಸ್ ಇದೆ ಅನ್ನೋ ಒಂದು ಭ್ರಮೆಯಲ್ಲಿ ನಾವು ಬದುಕ್ಬಿಡ್ತೀವಿ ಸ್ನೇಹಿತರೆ. ಆದರೆ ಸಮಸ್ಯೆ ಅನ್ನೋದು ಪ್ರತಿಯೊಬ್ಬರ ಮನೆಯಲ್ಲೂ, ನಿಮ್ಮ ಮನೇಲಿ, ನಮ್ಮ ಮನೇಲಿ, ಮತ್ತೊಬ್ಬರ ಮನೇಲಿ, ಎಲ್ಲರ ಮನೆಯಲ್ಲೂ ಇರುತ್ತೆ. ಆದರೆ ಇಲ್ಲಿ ಪ್ರಶ್ನೆ ಏನಪ್ಪ ಅಂದರೆ, ಸಮಸ್ಯೆಗಳನ್ನು ನಾವು ಹೇಗೆ ನೋಡ್ತೀವಿ ಅನ್ನೋದು ಪ್ರಶ್ನೆ ಆಗುತ್ತೆ. ಈಗ ಚಿಕ್ಕ ಪುಟ್ಟ ಮನಸ್ಸು, ಮನಸ್ಥಿತಿ, ವ್ಯಕ್ತಿತ್ವ ಇರುವಂಥ ವ್ಯಕ್ತಿಗೆ ಸಮಸ್ಯೆ ಬಂದಾಗ ಆ ಒಂದು ಚಿಕ್ಕ ಸಮಸ್ಯೆನೇ ದೊಡ್ಡದಾಗಿ ಕಾಣೋಕ್ಕೆ ಶುರುವಾಗುತ್ತೆ. ಅದನ್ನು ಹೇಗೆ ನಿಭಾಯಿಸಬೇಕು, ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದು ಗೊತ್ತಿಲ್ಲದೆ ಆ ಒಂದು ಇದರಲ್ಲೇ ಆತನ ಲೈಫ್ ಎಂಡ್ ಆಗಿಬಿಡುತ್ತೆ. ಆದರೆ ಆ ವಿಶಾಲ ದೃಷ್ಟಿಕೋನವನ್ನು, ವ್ಯಕ್ತಿತ್ವವನ್ನು ನಾವು ಪ್ರಬುದ್ಧವಾಗಿ ಮಾಡಿಕೊಂಡಾಗ ಆ ಸಮಸ್ಯೆಗಳನ್ನು ನಾವು ಹೇಗೆ ಗೆಲ್ಲಬೇಕು, ಅದರಿಂದ ನಾವು ಹೇಗೆ ಹೊರಗಡೆ ಬರಬೇಕು, ಮತ್ತು ನಮ್ಮ ಬದುಕನ್ನು ನಾವು ಹೇಗೆ ಕಟ್ಕೊಳ್ಬೇಕು ಅಂತ ನಾವು ನಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಂಡಾಗ ಆ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಸಿಕ್ಕಿ ನಮ್ಮ ಬದುಕು ಕೂಡ ಒಂದು ಹಂತಕ್ಕೆ ಸುಧಾರಿಸ್ತಾ ಹೋಗುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾವು ಇದ್ದಲ್ಲೇ ಇದ್ದರೆ ಖಂಡಿತ ಇರುವೆ ಒಂದು ಎಕ್ಸಾಂಪಲ್, ಒಂದು ಇರುವೆ ಒಂದೊಳ್ಳೆ ಎಕ್ಸಾಂಪಲ್ ಅಂತ ಹೇಳ್ಬೋದು ಸ್ನೇಹಿತರೆ. ಒಂದು ಪುಟ್ಟ ಇರುವೆ ತನ್ನ ಬದುಕಿಗಾಗಿ ಎಷ್ಟು ಹೋರಾಟ ಮಾಡುತ್ತೆ ಅಂದರೆ ಅದು ಎಲ್ಲಿದ್ದರೆ ಅಲ್ಲೇ ಇರುತ್ತೆ, ಅದೇ ಮುಂದೆ ಹೋಗ್ತಿದ್ರೆ ಹೋಗ್ತಿರುತ್ತೆ ಅಲ್ವಾ? ಅದು ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು ನಮ್ಗೆ. ಏನಪ್ಪ ಅಂದರೆ ನಾವು ಕೂಡ ಅಷ್ಟೇ, ಏನು ಮಾಡದೆ, ಏನು ಒಂದು ಇದೇ ಏನು ಯಾವುದೇ ರೀತಿ ಆ್ಯಕ್ಟಿವಿಟಿನೇ ಮಾಡದೆ ನಾವು ಸುಮ್ಮನೆ ಇದ್ದರೆ ನಾವು ಇದ್ದಲ್ಲೇ ಇರ್ತೀವಿ. ನಾವು ಏನಾದರೂ ಒಂದು ಮಾಡ್ತೀವಿ, ನಮ್ಮ ಕೈಲಿ ಏನಾದರೂ ಒಂದು ಆಗುತ್ತೆ, ನಾವು ಮಾಡೇ ಮಾಡ್ತೀವಿ ಅಂತ ಹೊರಟಾಗ ಅದು ಏನೋ ಒಂದಾಗಿ ಪರಿವರ್ತನೆ ಆಗುತ್ತೆ. ಸುಮಾರು ಎಕ್ಸಾಂಪಲ್ಸ್ ಇದೆ ಸ್ನೇಹಿತರೆ, ಅದು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೇನೆ. ಜೀವನದಲ್ಲಿ ಯಾರು ಓದಿ ಉದ್ಧಾರ ಆಗಿದ್ದಾರೆ ಅನ್ನೋರ ಮುಂದೆ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಆದರು. ಸಿನಿಮಾ ಮಾಡಿ ಏನು ಸಂದೇಶ ಕೊಡ್ತೀಯ ಸಮಾಜಕ್ಕೆ ಅನ್ನೋರ ಮುಂದೆ ಡಾಕ್ಟರ್ ರಾಜ್ಕುಮಾರ್ ಅವರು ಕರ್ನಾಟಕದ ರತ್ನ ಆದರು. ಆಟ ಆಡಿ ಏನು ಸಾಧಿಸ್ತೀಯ ಅಂದವ್ರ ಮುಂದೆ ಸಚಿನ್ ತೆಂಡೂಲ್ಕರ್ ಕ್ರಿಕೆಟ್ನ ದೇವರು ಅಂತ ಅನ್ಸ್ಕೊಂಡ್ರು. ಕಷ್ಟಪಟ್ಟು ಜೀವನದಲ್ಲಿ ಯಾರಪ್ಪ ಬೆಳೆದಿದ್ದಾರೆ ಅನ್ನೋರ ಮುಂದೆ ಅಬ್ದುಲ್ ಕಲಾಂ ಅವರು ರಾಷ್ಟ್ರಪತಿ ಆದರು, ಹಾಗೆಯೇ ತುಂಬ ದೊಡ್ಡ ವಿಜ್ಞಾನಿ ಕೂಡ ಆದರು. ದೇಶಕ್ಕೆ ಹೆಚ್ಚು ಹೆಸರು ತಂದುಕೊಟ್ರು. ದೇಶ ವಿದೇಶಗಳಲ್ಲೇ ಅವರು ಒಂದು ಸುಪ್ರಸಿದ್ಧ ವಿಜ್ಞಾನಿ ಅಂತ ಅನ್ಸ್ಕೊಂಡ್ರು ಅಲ್ವಾ? ಜೀವನದಲ್ಲಿ ಏನಾದರೂ ಮಾಡಬೇಕು ಅಂತ ಹೊರಟವರು ಸ್ನೇಹಿತರೆ, ಸೊ ಕ್ರಮೇಣ ಕಾಲಕ್ರಮೇಣ ಸ್ವಲ್ಪ ದಿನಗಳಾದ ನಂತರ ಆದರೂ ಅವರು ಏನೋ ಒಂದು ಸಾಧಿಸೇ ತೀರಿರ್ತಾರೆ. ಆದರೆ ಎಷ್ಟೋ ಜನ ಏನು ಮಾಡೋಕ್ಕಾಗಲ್ಲ ಅಂತ ಕೂತವರು ಎಲ್ಲಿ ಕೂತಿರ್ತಾರೋ ಅಲ್ಲೇ ಕೂತಿರ್ತಾರೆ, ಮತ್ತು ಮೂಲೆ ಗುಂಪಾಗೇ ಉಳಿತಾರೆ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನೀವು ಕೂಡ ನಿಮ್ಮ ಕೈಯಲ್ಲಿ ಆಗಲ್ಲ ಅಂತ ಕೂತಿದ್ರೆ ಖಂಡಿತ ಅದು ಆಗೋದೇ ಇಲ್ಲ. ನನ್ನ ಕೈಲಾಗುತ್ತೆ, ನಾನು ಮಾಡ್ತೀನಿ, ನಾನು ಗೆದ್ದೇ ಗೆಲ್ತೀನಿ, ನನ್ನ ಬದುಕನ್ನು ನಾನು ಕಟ್ಕೊಳ್ತೀನಿ, ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಲ್ಲ, ಇನ್ನೊಬ್ರು ನಂಬಿ ನಾನು ಬದುಕಲ್ಲ, ನನ್ನ ಜೀವನ ನಾನು ಮಾಡ್ತೀನಿ ಅಂತ ಅಂದ್ಕೊಂಡಾಗ ಮಾತ್ರ ನಿಮ್ಮ ಕೈಯಲ್ಲಿ ಅದು ಸಾಧ್ಯ ಆಗುತ್ತೆ. ಸೊ ಏನಪ್ಪ ಅಂದರೆ, ನಾವು ಎಲ್ಲಿವರೆಗೂ ಒಬ್ರ ಮೇಲೆ ಡಿಪೆಂಡ್ ಆಗಿರ್ತೀವಿ, ನಾವು ಒಬ್ಬರು ಎಲ್ಲಿವರೆಗೂ ನಮ್ಮನ್ನು ನಾವು ನೋಡ್ಕೊಳ್ಳೋಕ್ಕಾಗದೇ ಇರೋಷ್ಟು ಶಕ್ತಿ ಇಲ್ಲದವ್ರ ಥರ ಇರ್ತೀವಿ, ಅಲ್ಲಿವರೆಗೂ ನಾವು ಹಾಗೇ ಇರ್ತೀವಿ. ನಮ್ಮ ಬದುಕನ್ನು ನಾವು ಗಟ್ಟಿಯಾಗಿ ಕಟ್ಕೊಳ್ತೀವಿ ಅಂತ ಹೊರಗಡೆ ಬಂದು ಕಟ್ಕೊಳ್ಳೋಕೆ ಶುರು ಮಾಡಿದ್ರೆ ಅಲ್ಲಿಂದನೇ ನಿಮ್ಮ ಬದುಕು ಬದಲಾಗುತ್ತೆ. ನಮ್ಮ ಮನಸ್ಸಿಗೆ ನಾವು ಏನು ಹೇಳ್ತೀವಿ ಅದು ನಮಗೆ ಆದಷ್ಟು ಬೇಗ ಪಾಸಿಟಿವ್ ಥಾಟ್ಸ್ ಏನಿರುತ್ತೆ ಸ್ನೇಹಿತರೆ, ನಿಮ್ಮ ಬದುಕನ್ನು ಬದಲಾಯಿಸುತ್ತೆ. ಇದು ನಮ್ಮ ನಿಮ್ಮ ಮಾತಲ್ಲ, ಸಾಕಷ್ಟು ಜನ ಚಿಂತಕರು, ಮಹಾನ್ ವಿಜ್ಞಾನಿಗಳು, ದೊಡ್ಡ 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 ಡಾಕ್ಟರ್ಸು, ತುಂಬ ಸಾಕಷ್ಟು ಚಿಂತಕರಿದ್ದಾರೆ. ಆ ಮೇಧಾವಿಗಳೆಲ್ಲ ಹೇಳಿರುವಂಥದ್ದು ಇದನ್ನೇ. ನಿಮ್ಮ ಮನ್ಸಿಗೆ ನೀವೇನು ಅಂದ್ಕೊಳ್ತೀರ ನೀವು ಅದೇ ಆಗಿರ್ತೀರ. ನಿಮ್ಮ ಮನಸ್ಸು ನಿಮ್ಮ ಕನ್ನಡಿ, ನೀವೇನಾಗಬೇಕು ಅಂದ್ಕೊಳ್ತೀರ ನೀವು ಅದಾಗ್ತೀರ, ನಿಮ್ಮ ಕೈಯಲ್ಲಿ ಆಗುತ್ತೆ. ಹಾಗಾಗಿ ಸ್ನೇಹಿತರೆ, ನೀವೇನಾದರೂ ಸಾಧಿಸ್ಬೇಕಂದ್ರೆ ನಿಮ್ಮನ್ನು ಯಾರು ಆಡ್ಕೊಳ್ತಾರೆ, ನಿಮ್ಮನ್ನು ಯಾರು ನೋಡಿ ನಗ್ತಾರೆ, ಅವ್ರ ಮುಂದೆ ನೀವು ಗೆದ್ದು ನಿಲ್ಲಬೇಕಂದ್ರೆ ನೀವು ಈ ಕ್ಷಣನೇ ಎದ್ದು ನಿಂತು ನೀವು ಕೆಲಸ ಮಾಡಬೇಕು. ಎಲ್ಲಿ ನಾವು ದುಡಿಯೋಕ್ಕೆ ಶುರು ಮಾಡ್ತೀವಿ ಆಗ ಎಲ್ಲನೂ ನಿಮ್ಮ ಹತ್ರಕ್ಕೆ ಬರುತ್ತೆ. ಹಣ, ಆಸ್ತಿ, ಸಿರಿ, ಸಂಪತ್ತು, ಗೌರವ, ಸ್ಥಾನಮಾನ, ಸಮಾಜದಲ್ಲೊಂದು ಮನ್ನಣೆ ಎಲ್ಲವೂ ಸಿಗುತ್ತೆ. ನಾವು ಎಲ್ಲಿವರೆಗೂ ಏನು ಮಾಡೋದಕ್ಕೆ ಹೊರಡಲ್ಲ ಅಲ್ಲಿವರೆಗೂ ಲೈಫಲ್ಲಿ ಏನೂ ಸಿಗಲ್ಲ. ನೀವೇನಾದರೂ ಸಾಧಿಸಿ, ಆಗ ಸಮಾಜನೇ ಕರೆದು ನಿಮ್ಮನ್ನು ಕೂರಿಸಿ ಸನ್ಮಾನ ಮಾಡುತ್ತೆ. ಹಾಗಾಗಿ ಏನಾದರೂ ಸಾಧಿಸಬೇಕು, ಸಾಧಿಸಿ ತೋರಿಸ್ಬೇಕು, ಅಂದವ್ರ ಮುಂದೆ ಬದುಕಿ ತೋರಿಸ್ಬೇಕು. ಅದು ನಿಮ್ಮ ಕೈಯಲ್ಲಾಗುತ್ತೆ. ನಿಮ್ಮನ್ನು ನೀವು ನಂಬಿ, ನಿಮ್ಮನ್ನು ನೀವು ಬಿಲೀವ್ ಮಾಡಿ. ಫಸ್ಟು ನಿಮ್ಮನ್ನು ನೀವು ನಂಬಬೇಕು ಸ್ನೇಹಿತರೆ, ಆಗ ಮಾತ್ರ ನೀವು ಗೆಲ್ಲೋದಕ್ಕೆ ಸಾಧ್ಯ.